ಸರ್ ಸೂಪರ್ ಆಗಿದೆ ಸರ್ ಮೂವಿ, ತುಂಬಾ ಚೆನ್ನಾಗಿದೆ. ಇನ್ನೂ ಹೆಚ್ಚು ಜನ ಬಂದು ನೋಡ್ಲಿ ಅಂತ ನಾವು ಹಾರೈಸ್ತೇವೆ.
ತುಂಬಾ ಚೆನ್ನಾಗಿದೆ ಸರ್. ನಿಜವಾಗ್ಲೂ ಒಂದು ಅಪ್ಪ ಮಗನ ಸಂಬಂಧ ರಕ್ತ ಸಂಬಂಧ ಆಗಿರ್ಬೇಕು ಅಂತ ಏನಿಲ್ಲ. ಈ ಮೂವಿ ನೋಡಿದ್ರೆ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಮನದಟ್ಟಾಗಂತ ಒಂದು ಸ್ಟೋರಿ ಇದೆ. ತುಂಬಾ ಚೆನ್ನಾಗಿ ಆಕ್ಟಿಂಗ್ ಕೂಡ ಇದೆ. Thank you.
ತುಂಬಾ ಚೆನ್ನಾಗಿದೆ sir, super sir.
Yeah, it was uh, really good. Like uh, people we work in I T and corporate world. See, ನಮಗೆ ಒಂದ್ ದೊಡ್ಡವರಾಗಿದ ತಕ್ಷಣ ದುಡಿಬೇಕು, ಸಂಪಾದನೆ ಮಾಡಬೇಕು ಅಂತ ಇರುತ್ತೆ. ಪೇರೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, most of the time work ಅಂತ ಇರ್ತೀವಿ. So it was a nice movie. Like it made us realise that yes, we need to give time for parents ಅಂತ ಕೂಡ. It was nice.
ತುಂಬಾ ಚೆನ್ನಾಗಿತ್ತು. ಈ ತಂದೆ ತಾಯಿಗೆ ಹೆಂಗ್ ನೋಡ್ಕೋಬೇಕು ಅನ್ನೋದೊಂದು ಅರ್ಥ ಆಗುತ್ತೆ ಮಕ್ಕಳಿಗೆ. ಈ ಫಿಲಂ ನೋಡಿ ತುಂಬಾನೇ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆಪ್ಪ.
ತುಂಬಾ ಚೆನ್ನಾಗೈತೆ ಸರ್, ಸೂಪರ್ ಆಗೈತೆ. ನಾವು ಹತ್ತು ಬಿಟ್ಟಿದ್ದೀರಿ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಕುಂತ್ಕೊಂಡ್ ನೋಡ್ಬೋದು. ಒಬ್ಬ ತಂದೆನ ಯಾವ ತರ ಮಗ ನೋಡ್ಕೊಂತ, ಮಕ್ಳಿಲ್ಲ ಅಂದ್ರೂನು ಒಬ್ಬ ಮಗ ತ- ತಮ್ಮ ಮಕ್ಕಳನ್ನು ಸಾಕೊಂಡಿರೋ ಮಗ ತಮ್ಮ ಹೆಂಗ ಮಕ್ಕಳನ್ನ ಸಾಕೊಂಬೇಕು ಅನ್ನೋದು ತುಂಬಾ ಕಲ್ಸಿದ್ದಾರೆ. ತುಂಬಾ ಇಷ್ಟ ಆಯ್ತು. ಫ್ಯಾಮಿಲಿ ಸಮೇತ ಬಂದು ಕುಂತ್ಕೊಂಡ್ ನೋಡ್ಬೋದು. ತುಂಬಾ ಇಷ್ಟ ಆಯ್ತು.
ಮೂವಿ ಮಾತ್ರ ಅಲ್ಟಿಮೇಟ್ ಆಗಿದೆ ಸರ್, ಚೆನ್ನಾಗಿದೆ.
ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ. ತಂದೆ ತಾಯಿ ಫ್ಯಾಮಿಲಿಗೆಲ್ಲ ಸೂಪರ್ ಫಿಲ್ಮ್, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿ ಬಂದಿದೆ ಮೂವಿ ಎಲ್ಲ. ಫ್ಯಾಮಿಲಿ ಸ್ಟೋರಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಬಗ್ಗೆ ತುಂಬಾ ಇದೆ.
ಚೆನ್ನಾಗಿತ್ತು, ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಅವರು ಕಣ್ಣೀರು ಅಳ್ತಾ ಇರುತ್ತಾರಲ್ಲ, ಅವ್ರ ತಂದೆ ಬಿಟ್ಟು ಹೋದ್ರು ಅನ್ಬಿಟ್ಟು ಅವರು ಇದ್ರಕ್ ಹೋದ್ರಲ್ವಾ, ಹಾ, ಅದ್ ಮಾತ್ರ ಚೆನ್ನಾಗಿತ್ತು.
ಮೋಟಿವೇಶನಲ್ ಮೂವಿ, ಮೋಟಿವೇಶನಲ್ ಆಗಿತ್ತು.
ಸೂಪರ್ ಆಗಿದೆ. ಫಿಲಮ್ ಇಷ್ಟ ಆಯ್ತು.
ಸೂಪರ್ ಆಗಿತ್ತು ಫಿಲಮ್. ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಪೂರ್ತಿ ಇಷ್ಟ ಆಯ್ತು, ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು ಮೂವಿ.
Super sir.
Sir ಒಳ್ಳೆ ಟಾಕ್. ತಂದೆ ತಾಯಿ ಬೆಲೆ ಏನು ಅನ್ನೋದು ಗೊತ್ತಾಯ್ತು, ಹಾಗಾಗಿ ಎಲ್ಲ ಚೆನ್ನಾಗಿತ್ತು ಫಿಲಮ್.
ತುಂಬಾ ಚೆನ್ನಾಗಿದೆ ಸರ್. ಲಾಸ್ಟ್ ಸೀನ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಓರಿಯೆಂಟೆಡ್.
ಚೆನ್ನಾಗಿತ್ತು. ಸೆಕೆಂಡ್ ಹಾಫ್ ಚೆನ್ನಾಗಿತ್ತು. ಅದೇ ರಿಲೇಶನ್ಶಿಪ್ ಬಗ್ಗೆ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಸ್ಟೋರಿ ಇಷ್ಟ ಆಯಿತು. ಅಪ್ಪು ಸರ್ ಫೋಟೋ ತೋರಿಸಿ ತುಂಬ ಇಷ್ಟ.